ಜಯ ಹೇ ಜಯ ಹೇ ಅಂಬೇಡ್ಕರ್ ಜಯ ಹೇ ಅಂಬೇಡ್ಕರ್ ಜಯ. ಹೊರ ಮಾಡಿದೆ ತೊಡ ಮಾಡಿದೆ ಭಾರತದ ದಂಡ ಸಂಹಿತೆ, ಭಾರತದ ದಂಡ ಸಂಹಿತೆ. ಜಯ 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 ಹೇ ಜಯ.
ದೊಡ್ಡದಾಗಿಸಿ ಮುಂದೆ ಸಾಗಿದಾಗ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಅದನ್ನೇ ಮುಂದುವರೆಸಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ಬಲಿದಾನ ಮಾಡಿ ಹುತಾತ್ಮರಾದಂತಹ ಶರಣರು ಅನೇಕರು. ವಚನ ಸಾಹಿತ್ಯದ ಮೂಲಕ.
ಭಾರತ ಭಾಗ್ಯ ವಿಧಾತ ಜಯ ಹೇ ಸಂವಿಧಾನ ಪಿತಾ.
ನಮಸ್ಕಾರ. ಆ, ಇಂದು ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕನಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ನಡೆಯುವಂತಹ ಲಚಮವ್ವ ಮತ್ತು ಆ, ಇತರ ಕಥೆಗಳು ಅನ್ನುವಂತಹ ಒಂದು ಕಥಾ ಸಂಕಲನ ಮತ್ತು ಆ, ಅಂಬೇಡ್ಕರ್ ಅರಿವಿನ ಜೊತೆಗಾರ, ನಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಮಾಡಿರುವಂತಹ ಚನ್ನಬಸಮ್ಮ ಮತ್ತು ಚಂದಪ್ಪ ಪ್ರತಿಷ್ಠಾನದಿಂದ ನಾನು ನಾಡೋಜ ಆ, ಕವಿ, ಈ ನಾಡು ಕಂಡಂತಹ ಆ, ಬಹುದೊಡ್ಡ ಲೇಖಕರು ಆದಂತಹ ಕುಮ್ಮ ವೀರ ವೀರಭದ್ರಪ್ಪನವರು ಕೃತಿಗಳನ್ನ ಲೋಕಾರ್ಪಣೆಗೊಳಿಸಿದ್ದಾರೆ. ಹಾಗೆ ಆ, ಮುದೇನೂರು ನಿಂಗಪ್ಪನವರು ಆ, ಕೃತಿಗಳ ಕುರಿತು ಮಾತಾಡಿದ್ದಾರೆ. ಹಾಗೆ ವೇದಿಕೆ ಮೇಲೆ ಅನೇಕ ಗಣ್ಯರು ಕೂಡ ಉಪಸ್ಥಿತರು ಇರುವಂತದ್ದು. ನಾನು ಈ ಬರಹಗಳನ್ನ ಬರೆಯೋದಕ್ಕೆ ಏನು ಕಾರಣ ಇತ್ತು ಅಂತಂದ್ರೆ, ಅತ್ಯಂತ ಆ, ಕೆಳಸ್ತರದಿಂದ ಬಂದಂತಹ ಒಬ್ಬ ಹೆಣ್ಣು ಮಗಳು ನಾನು. ಆ ಅಸ್ಪೃಶ್ಯತೆಯ ನೋವು, ದಲಿತ ಕೇರಿಯೊಳಗೆ ಇರ್ತಕ್ಕಂತಹ ನೋವು ಏನಿರುತ್ತೋ ಅಂತಹ ದಮನಿತ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ನಾನು ಆ ದಿನನಿತ್ಯದ ಬದುಕಿನಲ್ಲಿ ಆ ಹೆಣ್ಣು ಮಕ್ಕಳನ್ನ ನೋಡ್ತಾ ಇದ್ದೆ. ನೋಡಿದಾಗ ನನ್ನಲ್ಲಿ ಬಹಳಷ್ಟು ಪ್ರಶ್ನೆಗಳು ಕಾಡ್ತಾ ಇತ್ತು. ಅಂತಹ ಪ್ರಶ್ನೆಗಳನ್ನ ನಾನು ಇಟ್ಕೊಂಡು ನಮ್ಮ ಹೆಣ್ಣು ಮಕ್ಕಳಿಗೆ ನಾನು ಏನೋ ಒಂದು ಬರಹದ ರೂಪದೊಳಗೆ ಕೊಡಬೇಕು ಅಂತ ಅನಿಸಿದಾಗ ನನಗೆ ಕಂಡದ್ದು ಅದು ಕಥಾಲೋಕ ಅಂತ ಹೇಳಿ. ಆ ಕಥಾ ಜಗತ್ತಿನೊಳಗ ನಾನು ಪ್ರವೇಶ ಮಾಡ್ಬೇಕು ಅಂತಂದ್ರೆ ನನಗ ಕೇರಿಯೊಳಗ ಇರ್ತಕ್ಕಂತಹ ಅಥವಾ ಹೊರಗೆ ಇರ್ತಕ್ಕಂತಹ ಎಲ್ಲ ಮಹಿಳೆಯರು ಮಹಿಳೆಯರನ್ನ ಇಟ್ಕೊಂಡು ನಾನು ಆ, ಕಥೆಯನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ. ನನ್ನ ಲಚಮವ್ವ ಮತ್ತು ಇತರ ಕಥೆಗಳಲ್ಲಿ ಎಂಟು ಕಥೆಗಳು ಬರ್ತಾವು. ಎಂಟು ಕಥೆಯೊಳಗ ಎನ್ ಏಳು ಕಥೆಗಳು ಮಹಿಳೆಯ ಇರುವಂತಹ ಕಥೆಗಳು. ಅಂದ್ರೆ ನಾಯಕಿಯರೇ ಅವರೇ, ನಾಯಕ ನನ್ನ ಕಥೆಯಲ್ಲಿ ಬರೋದೇ ಇಲ್ಲ, ಒಂದೇ ಒಂದು ನಾಯಕನ ಪಾತ್ರ ಬರುತ್ತೆ. ಇನ್ನುಳಿದ ಕಥೆಗಳು ತಮಗೆ ಆಗಿರುವಂತಹ ದೌರ್ಜನ್ಯ, ಬಡತನ, ಅನ್ನದ ಹಪಹಪಿ, ಸಮುದಾಯದ ಒಳಗಡೆ ಇರ್ತಕ್ಕಂತಹ ಈ ಒಂದು ಅಸ್ಪೃಶ್ಯತೆಯ ನೋವು ಏನಿದೆ ಆ ನೋವನ್ನ ಸಾದರಪಡಿಸುವಂತಹ ಕಥೆಗಳನ್ನ ಒಳಗೊಂಡಿರುವಂತಹ ಆ ಈ ಕಥೆಗಳು ಆಗಿದಾವು. ಇನ್ನೊಂದು ಆ, ಅಂಬೇಡ್ಕರ್ ಅರಿವಿನ ಜೊತೆಗಾರ ಅನ್ನುವಂಥದ್ದು, ಅದು ದಲಿತ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡಿರುವಂತಹ ಭಾಷಣಗಳನ್ನ ಕುರಿತು ನಾನು ಒಂದು ಆ ಸಂಪಾದನೆಯನ್ನ ಮಾಡಿರುವಂತಹ ಕೃತಿಗಳದಾವು. ಈ ಕೃತಿಗಳನ್ನ ಜನಾರ್ಪಣೆ ಮಾಡುವಂತಹ ಕಾರಣ ಏನು ಅಂತಂದ್ರೆ ಅಲ್ಲಿ ಒಳಗೆ ಇರ್ತಕ್ಕಂತಹ ನೋವು ಎಲ್ರಿಗೂ ಗೊತ್ತಾಗ್ಲಿ ಅಂತ ಅನ್ನೋ ಕಾರಣಕ್ಕಾಗಿ ಈ ಕೃತಿಗಳನ್ನ ನಾನು ಬರೆದು ತಮ್ಮ ಮುಂದೆ ನಾನು ಸಾದರಪಡಿಸ್ತೇನೆ. ಅರ್ಥ, ಗ್ರಂಥ ಲೋಕಾರ್ಪಣೆನೂ ಒಂದೇ, ಜನಾರ್ಪಣೆನೂ ಒಂದೇ. ಲೋಕಕ್ಕೆ ನಾವು ಗ್ರಂಥಗಳನ್ನ ಸಮರ್ಪಣೆ ಮಾಡ್ತಾ ಇದೀವಿ ಅನ್ನುವಂಥದ್ದು. ಜನಾರ್ಪಣೆ ಅಂತಂದ್ರೆ ಪ್ರತಿ ಜನರಿಗೂ ಕೂಡ ನಾನು ಅದನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ. ಅಂದ್ರೆ ಯಾಕ ಅದನ್ನ ನಾನು ಜನಾರ್ಪಣೆ ಅನ್ನುವಂಥದ್ದು ಮಾಡಿದೆ ಅಂದ್ರೆ, ಪ್ರತಿ ಕಥೆಯನ್ನು ಓದಿದಾಗ ನನ್ನ ಮನೆಯೊಳಗ ಲಕ್ಷ್ಮವ್ವ ಬರ್ತಾಳ, ನನ್ನ ಮನೆಯೊಳಗ ಸಿದ್ದವ್ವ ಬರ್ತಾಳ, ನನ್ನ ಮನೆಯೊಳಗ ಸೀತವ್ವ ಬರ್ತಾಳ. ಎಲ್ಲರೂ ಓದಿದಾಗ ಪ್ರತಿ ಮನೆಯೊಳಗ ಆ ಹೆಣ್ಣು ಮಕ್ಕಳು ಅಲ್ಲಿ ಕಾಣಿಸ್ತಾರ. ಅದಕ್ಕೆ ಜನರಿಗೆ ನಾನು ಈ ಈ ಎಲ್ಲ ತಾಯಂದಿರನ್ನ ಅರ್ಪಿಸಿದೀನಿ ಅನ್ನೋದಕ್ಕೆ ಜನಾರ್ಪಣೆ ಅಂತ ಹೇಳಿ ನಾನು ಅದನ್ನ ಇಟ್ಕೊಂಡೆ. ಡಾಕ್ಟರ್ ಸುಜಾತ ಚಲವಾದಿ, ಆ ಲೇಖಕರು, ತಾಳಿಕೋಟಿ ಮಹಾವಿದ್ಯಾಲಯದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನಾನು ಕೆಲಸ ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. VIJYAPURA ಜಿಲ್ಲೆ ಐತಿಹಾಸಿಕವಾಗಿ ಬಸವಣ್ಣನ ನಾಡಿದು. ಆಧುನಿಕ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನೇಕ ಬಾರಿ VIJYAPURA ಜಿಲ್ಲೆ ಬೇರೆ ಬೇರೆ ಹಳ್ಳಿಗೆ ಭೇಟಿ ಕೊಟ್ಟಂಥ ನಗರ ಇದು. ದಲಿತ ಸಾಹಿತ್ಯ, ವಚನ ಸಾಹಿತ್ಯಕ್ಕೆ ಹೆಚ್ಚು ಸ್ಫೂರ್ತಿಯಾಗಿ ನಿಂತಂಥ ನೆಲ ಇದು. ವಿಶೇಷವಾಗಿ ಕಕ್ಕಯ್ಯ ಪೋಳ್ ಅಂತವರು ಹಿರಿಯ ಲೇಖಕರಲ್ಲಿ ಆಗಿ ಹೋಗಿದ್ದಾರೆ. ಇವತ್ತು ಡಾಕ್ಟರ್ ಸುಜಾತ ಚಲವಾದಿಯವರ ಎರಡು ಕೃತಿಗಳ ಲೋಕಾರ್ಪಣೆ ಆಗಿದೆ. ಲಚ್ಮವ್ವ ಮತ್ತು ಇತರ ಕಥೆಗಳು ಅವರ ಕಥಾ ಸಂಕಲನ. ಕನ್ನಡ ಸಾಹಿತ್ಯದಲ್ಲಿ ಸಣ್ಣ ಕಥೆಗಳ ಪ್ರಭಾವ ಬಹಳ ದೊಡ್ಡದಿದೆ. ನವೋದಯ, ನವ್ಯ ನವ್ಯೋತ್ತರ ದಲಿತ ಬಂಡಾಯದ ಸಂದರ್ಭದಲ್ಲಿ ಮಹಿಳೆಯರು ಹೇರಳವಾಗಿ ಬರಿತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಸುಜಾತ ಚಲವಾದಿಯವರ ಕಥಾ ಸಂಕಲನದಲ್ಲಿ ಮಹಿಳೆಯರೇ ಕಥೆಗಳ ನಾಯಕರಾಗಿರೋದ್ರಿಂದ ಅದೊಂದು ವಿಶಿಷ್ಟ ಸಂಕಲನ. ಕೇರಿಯ ಅನುಭವ ಮತ್ತು ಕೇರಿಯಲ್ಲಿ ಇದ್ಕೊಂಡು ಊರನ್ನು ಸ್ವಚ್ಛಗೊಳಿಸುವ, ಏನು ಇವತ್ತು ಸ್ವಚ್ಛ ಭಾರತ ಅಂತ ನಾವು ಹೇಳ್ತೀವಿ, ಸ್ವಚ್ಛ ಭಾರತ ಅಂತ ನಾವು ಹೇಳ್ತೀವೋ, ಬಹಳ ಹಿಂದೆನೇ ದಲಿತ ಸಮುದಾಯ ಹಳ್ಳಿಗಳನ್ನು, ಊರನ್ನು ಕ್ಲೀನ್ ಮಾಡ್ತಾ, ಸ್ವಚ್ಛ ಮಾಡ್ತಾ ಬದುಕನ್ನು ಮಾಡಿರ್ತಕ್ಕಂಥವ್ರು, ಇನ್ನೊಬ್ಬರ ಬದುಕನ್ನು ಹಸನುಗೊಳಿಸಿರ್ತಕ್ಕಂಥವ್ರು. ಅಂಥವರ ಬವಣೆಗಳೇನು, ಅಂಥವ್ರ ಹಸಿವು ಏನು, ಅವರ ತಾಪತ್ರಗಳು ಏನಿದ್ದು ಅನ್ನೋದನ್ನು ಲೇಖಕಿ ಸುಜಾತ ಚಲವಾದಿಯವರು ತನ್ನ ಆಸ್ಪಾಸ್ನಲ್ಲಿರುವ ಸಂಬಂಧಿಕರ ಬದುಕನ್ನು ಅಕ್ಷರದ ರೂಪಕ್ಕೆ ಇಟ್ಟಿರೋದು ಬಹಳ ವಿಶೇಷವಾದಂಥ ಸಂದರ್ಭ. ಅಂಥ ಕಥಾ ಸಂಕಲನ ಓದೋ ಮೂಲಕ ಲೇಖಕರು ಮತ್ತು ವಿದ್ಯಾರ್ಥಿಗಳು ದಲಿತ ಸಮುದಾಯದ ಬದುಕನ್ನು, ದಲಿತ ಸಮುದಾಯದ ಮಹಿಳಾ ಲೋಕದ ಬದುಕನ್ನು ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಕ್ಷರವಂತರು ಯಾರು ಪ್ರಜ್ಞಾವಂತರಾಗಿದೆ ಇವತ್ತು ಆ ಸಮುದಾಯದ ಕಷ್ಟ ನಷ್ಟಗಳನ್ನು ಅರ್ಥ ಮಾಡ್ಕೊಳ್ಳೋ ಮೂಲಕ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸಬೇಕಾದಂಥ ಅನಿವಾರ್ಯತೆ ಇದೆ. ಅವರ ಕಥೆಗಳಲ್ಲಿ ಬಹಳ ಮುಖ್ಯವಾಗಿ ಸೂಕ್ಷ್ಮವಾಗಿ ಅಂಬೇಡ್ಕರ್ ಅವರ ಸಂವೇದನೆ, ಬಸವಣ್ಣನ ತಾಯ್ತನ, ಬುದ್ಧನ ತಾಳ್ಮೆ ಇವೆಲ್ಲವೂ ಸಿಗ್ತವೆ ಅಲ್ಲಿ. ಕೃತಿ ಚಿಕ್ಕದಾದರೂ ಕೂಡ ಬಹಳ ಚೊಕ್ಕದಾಗಿ ಒಂದು ಸಂದೇಶವನ್ನು ಸಾಹಿತ್ಯ ಲೋಕಕ್ಕೆ ನೀಡ್ತಾ ಇದೆ. ಅವರ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಜೊತೆಗೆ ಇನ್ನೊಂದು ಅಂಬೇಡ್ಕರ್ ಅರಿವಿನ ಜೊತೆಗಾರ ಅನ್ನುವ ಸಂಪಾದಿತ ಕೃತಿಯನ್ನು ಸಂಪಾದನೆ ಮಾಡಿದ್ದಾರೆ. ಅದು ವಿಶೇಷವಾಗಿ ನನ್ನ ಮೇಲೆ ಬಂದಿರತಕ್ಕಂಥ ಲೇಖನಗಳ ಸಂಕಲನ. ಅದು ಅವರು ಅಚ್ಚುಕಟ್ಟಾಗಿ ಸಂಕಲಿಸಿದ್ದಾರೆ. ಸಂಕಲನ ಅನ್ನೋದು ಕೂಡ ಅದು ಸೃಜನಶೀಲ ಕಲೆನೇ. ಸೊ ಹಾಗಾಗಿ ಎರಡು ಕೃತಿಗಳನ್ನು ಜಿಲ್ಲೆಗೆ ಜಿಲ್ಲೆಯ ಮೂಲಕ ಸಾಹಿತ್ಯ ಲೋಕಕ್ಕೆ ಕೊಟ್ಟಿರೋದ್ರಿಂದ ಅವರು ಮುಂದೆ ಬೆಳೆದು ದೊಡ್ಡ ಲೇಖಕಿ ಆಗುವ ಎಲ್ಲ ಅರ್ಹತೆಗಳು ಅವರಿಗಿವೆ ಅಂತ ಹೇಳ್ತಾ ಅವರಿಗೆ ಅಭಿನಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.